ನಮ್ಮ ಓಣಿನ ಮಸ್ತ ಮಾರಿ ನೋಡಿ ಸಾಯ್ತೈತಿ. ನನಗಂತ ಬುದ್ಧಿ ಪೂರ ಗೊತ್ತಾಗೈತಿ. ನಿಮ್ಮ ಮಂದಿ ಬಡಿಯಾಕ ನನ್ನ ಬೆನ್ನ ಹತ್ತೈತಿ. ನನಗಂತ ಸುದ್ದಿ ಪೂರ ಗೊತ್ತಾಗೈತಿ. ನಿಮ್ಮ ಮಂದಿ ಬಡಿಯಾಕ ನನ್ನ ಬೆನ್ನ ಹತ್ತೈತಿ.
ರಿಂಗ ರಿಂಗ ಕಿವಯಾನ ಜುಮಕಿ.
ಎಲ್ಲರ ತಂಗಿಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂಗಿಯ ಹುಡುಗಿ, ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದಾಗೂ ಕಲುವಾಕಿ, ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದಾಗೂ ಕಲುವಾಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂಗಿಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂಗಿಯ ಹುಡುಗಿ.
ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ತಿರುಕಿ. ನೋಡ್ತಾ ನಿನ್ನ ಆಗೋಗೈತೆ ಶಾನೆ ತಿರುಕಿ. ಪಕ್ಕದಲ್ಲೇ ಕೂತಿದ್ದೆ ನಾನೇ ತಿರುಕಿ. ಪಸಂದ ಗೋಣೆ ಶಾನೆ ಪಸಂದ ಗೋಣೆ. ನೋಡಿ ನೋಡಿ ನೋಡ್ದೆ ಕಂಡ್ರೆ ಯಾಕೆ ಹೋಗುತ್ತಿ? ನೋಡಿ ನನ್ನ ನೋಡ್ದೆ ಕಂಡ್ರೆ ಯಾಕೆ ಹೋಗುತ್ತಿ? ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಹುಡುಗಿ. ಪಸಂದ ಗೋಣೆ ಶಾನೆ ಪಸಂದ ಗೋಣೆ ಪಸಂದ.
ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನಾ ಚುರುಮುರಿ ತಿನ್ನಕ ಕರೆದ್ರು ಆ ಚಿನ್ಯ, ನಾ ಚುರುಮುರಿ ತಿನ್ನಕ ಕರೆದ್ರು ಆ ಚಿನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ, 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 ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದೋಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹೇಳ ಹುಡುಗ, ನನ್ನ ನಿನ್ನ ನಡುವ ಏನು ನಡೆದಿಲ್ಲ. ಒಬ್ಬೂರ ಹಣಮಪ್ಪನಂದಾರ ಮನಸ್ಸಿಲ್ಲ ಕಾಲೇಜ ತುಂಬ ಓಡಾಡಿ ಅನಗಿಸಿ ನಾನ ನಿನ್ನ ಲವ್ವನಂತ. ತಿರುಗಾಡಿ ಕೊಂಡಾಡಿ ಮಕ್ಕಳಾಗ ಸಿಗುತ್ತ ಕಡಿಯಕ್ಕೆ ಬಂದ. ಹೌದಲ್ಲ ಗುಲಾಬಿ ಹೂವ, ನೀನು ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ, ಅದು ಕೊಟ್ಟೆಲ್ಲ ಮನಗಂಡ ನೋವ.
ಅಲ್ಲ, ನನ್ನ ನಿನ್ನ ನಡುವೆ ಏನ್ ನಡ್ದಿಲ್ಲ ಅಂದಿ? ಹಿಂದ ಅಲ್ಲಿ ಗುದ್ದಾಡಿದ್ ಮರ್ತಿಯನ? ವಾಟಿಕಾ ಶಾಂಪೂ ಹಚ್ಕೊಂಡು ಬಂದಿದ್ದೆ. ವಾಟಿಕಾ ಶಾಂಪೂ ಹಚ್ಚಿ ತೊಳೆದಳ.
ಚಂದ ಕೂದಲ ನಾ ಬರತೀನಂತ ಬರದಿಟ್ಟಿರ್ತಾಳ ಅವಳ ಮನೆಯ ಬಾಗಿಲ.
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ದಿನಕ್ಕೊಂದ ನರತದ ಕೂದಲ. ನಾ ಬರುತ್ತೀನಂತ ಹೊರಗಿಟ್ಟಿರ್ತಳ ಅವರ ಮನೆಯ ಬಾಗಿಲ.
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗ್ಗಲಿ.
ಏನ ಆಗೈತವ?
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗ್ಗಲಿ. ಮನಸ್ಸಲ್ಲೊಂದು ರಾಲೆ ನಾ ಏನ್ ಮಾಡ್ಲಿ ಹೇಳು, ಏನ್ ಮಾಡ್ಲಿ?
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ.
ಕದರ ಕಡಲಿ ಕರತನ ಬಿಡುವುದಿಲ್ಲ, ಜಾತಿ ಮಗಲ್ಲ,
ನಾ ತಿಳಿದಂಗ ಹಗರಿಲ್ಲ,
ನಾ ತಿಳಿದಂಗ ಹಗರಿಲ್ಲ,
ನಿಮ್ಮಪ್ಪ ಡಾನಲ್ಲ.
ಯಾರ ಅಂಜಿಕೆ ನನಗಿಲ್ಲ.
ಯಾರ ಅಂಜಿಕೆ ನನಗಿಲ್ಲ. One, two, three, four. ನಡುವೂರಾಗ ಕಡದರ ಕಡಿಲೆ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೇನೆ ಕಡಕಾಗಿ ಬಾರ, ನನ್ನ ಹಿಂದೆಂದ ಗೆಳತಿ ನೋಡೋಣ ಮುಂದೆಂದ, ಸಜ್ಜಾಗಿ ನಿಂತನ ನಾನಿಂದ, ಏನಕ್ಕತಿ ಆಗಲಿ ಗೆಳತಿ ನನ್ನ ಸಂಬಂಧ, ಏನಕ್ಕತಿ ಆಗಲಿ ಗೆಳತಿ ನನ್ನ ನಿನ್ನ ಸಂಬಂಧ.
ಜಡಸ್ಯೋ ಏನ್ ಮುಗೀತು?
ಏ ಜಾಡ್ಸ್ ಜಾಡ್ಸ.
ತಿಂಡಿ ಇದ್ರ ಖರೆ ಖರೆ ಬಾ, ಶೆಡ್ಡಿಗೆ ಹೋಗು, ಶೆಡ್ಡಿಗೆ. ಕುಂಟೆ ಬಿಲ್ಲೆ ಆಡು, ಕುಂಟೆ ಬಿಲ್ಲೆ,
ಇರ್ಲಿ ಬಾ.
ಕುಂಟೆ ಬಿಲ್ಲೆ ಆಡು ಬಾ, ಹೇಳ್ಕೊಡ್ತೀನಿ ಬಾ.
ಹಲೋ
ತಿಂಡಿ ಇದ್ರ ಖರೆ ಖರೆ ಬಾ.
ಹಲೋ.
ಏ ಮಾತಾಡ್ರಿ ನೀವು.
ಅಯ್ಯೋ ಹರಿತ್ರಪ್ಪೋ, ನನ್ನ ಬುಕ್ ಹರಿತ್ರು. ಏ ತಗಡಗಡಿ, ನನ್ನ ಕಣ್ ನಿನ್ನ ಕಣ್ಣೇನ್ ನೆತ್ತಿ ಮ್ಯಾಗ ಇಟ್ಕೊಂಡ್ ಬರಾಕತ್ತೇನ?
ಅಯ್ಯೋ ಹೊಡಿ ಡಿಸ್ಕೋ.
ಹೇಳು ಮಾರಯ್ಯ.
ಯಪ್ಪ ಮುರಿತು ನನ್ನ ಬಾಯಿ ಮುರಿತ. ಏ ಏ ಹುಡುಗಿ, ನಿನ್ನ ಹರಕ ಬುಕ್ಕದಾಗ ನನ್ನ ಮುರಕ ಗುಣಿ ತುರಕ್ಲಿ.
ಏ ಗುಣಿ ಮುರಿತೋ ಇಲ್ಲ ಪಣಿ ಮುರಿತೋ ತೊಂಬ ಇಲ್ಲಿ ನೋಡ್ತೀನಿ ಸ್ವಲ್ಪ.
ತಗೋರ ಹುಡುಗಿ, ಈ ಚನ್ನಾಪುರ ತಾಂಡೆ ಮಾಮನ್ ಗುಣಿ ಬಹಳ ಬಿರ್ಸೈತಿ ಹುಡುಗಿ. ಇಂಥ ಚಿನ್ನದಂತ ಗುಣಿನ ಮುರಿದಿ ನಂದ ಹೊಲ್ದ ನಾಟನ ಬಂದಾತ್ ನೋಡ.
ಏ ಮಾವ ಎಷ್ಟು ಬಿರುಸೈತೋ ಮಾವ ನಿನ್ನ ಗುಣಿ, ಇಂಥ ಬಿರುಸಂದ್ ಹೆಂಗ್ ಮುರಿತೈತದ ಗುಣಿ ಅಂತೀನಿ ನಾನು.
ತಗೋರ ಹುಡುಗಿ, ಈ ಚನ್ನಾಪುರ ತಾಂಡೆ ಮಾವನ್ ಗುಣಿ ಒಮ್ಮೆ ಹಾಕೊಂಡ್ ನೋಡಿದಿ ಅಂತ ತಿಳ್ಕೊ, ನಿನ್ ಜೀವನದಾಗ ಮರೆಯಂಗಿಲ್ಲ. ಹಂಗ ಹಿಡದ ಸೌರ್ಬೇಡ ಹುಡುಗಿ ನನ್ ಗುಣಿ, ನನಗ ಒಂಥರ ಆಗತ್ತ. ಮೊದಲ ನನ್ ಗುಣಿ ಬಾಳ ಬಿರ್ಸ ಹುಡುಗಿ. ಒಮ್ಮೆ ಕೈಯಾಗ ಹಿಡದ ಅಜ್ಜಂಗಿ ಜಂಗಿ ಜಂಗಿ ಬಡ್ಯಾಕ ಸ್ಟಾರ್ಟ್ ಮಾಡಿನಂದ್ರ ನಿನ್ನು ಮುಂದಿನ ಎರಡು ಅಟ್ಟುಣಕ್ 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 ಅಂತ ಜಿಗಿತಾವ.
ಏ ಏನವು ಟನಕ್ ಟನಕ್ ಅಂತ ಜಿಗಿಯವು ಮುಂದಿನ
ಬಂಡಿ ಗುಡಿ ಜೋಡಿ ಎತ್ತುಗಳ ಹುಡುಗಿ.
ಎತ್ತುಗಳ. ನಾ ಬ್ಯಾರೆನ ತಿಳ್ಕೊಂಡಿದ್ನ್ಯಾಳ.
ಅತ್ತಾರ ಕ್ಲಿಯರ್ ಆವ್ ವಿಡಿಯೋ.
ತಪ್ಪು ತಿಳ್ಕೊಬೇಡ ಹುಡುಗಿ, ಗಟ್ಟಿ ಮಾಡ್ಕೋ ನಿನ್ನ ಗುಂಡಿಗೆ.
ಒಂಟಿ ಗುಂಡಿದ್ದ ಹುಡುಗ
ಜೋಡಿ ಎತ್ತುಗಳ ಪ್ರೀತಿ ಎಂಬ ಬಂಡಿಗೆ ನಿನ್ನ ನೋಡಿ ನನ್ನ ಹೋರಿ ಮುಸ್ಕಿಡಾಕತೈತಿ ಆಷಾಢ ಥಂಡಿಗೆ.
ಅಲ್ಲ, ಒಂಟಿ ಗುಂಡಿದ್ದ ಹುಡುಗ ಇಷ್ಟು ಕಾಮಿಡಿ ಪಂಚ್ ಹೊಡಿತಿ ಅಂದ್ರೆ ಇನ್ ಡಬಲ್ ಡಬಲ್ ಬಿಂಟಿ ಗುಂಡಿದ್ದ ಹುಡುಗಿ ಮಿಂಚು ಮಳಿನ ತರಿಸ್ತಾಳ ಮತ್ತ.
ಹುಡುಗಿ ನಿನ್ನ ಗಾಡಿ ಡಬಲ್ ಆರ್ನಿ ಇದ್ರ ಅದ ಹಿಡಿದು ಪಾವು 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 ಅಂತ ಹಿಡ್ದ ಹೊಡೆಯೋ ಗಂಡ ನಾನು ಅನ್ನೋದು ಮರಿಬೇಡ. ನಾ ಅದೀನಿ ಪಕ್ಕ ಚನ್ನಾಪುರ ತಾಂಡೆ ಮಾವ ಡ್ರೈವರ್.
ಏ
ಒಮ್ಮೆ ಗಾಡಿ ಗೇರ್ ಹಾಕಿ ನೈಂಟಿ ಹೊಡ್ತಾ ಹೊಡೆದ ಕ್ವಾರ್ಟರ್ದಾಗ ಸೀದಾ ಬಿಟ್ನಿ ಅಂದ್ರ ನಿನ್ ಗಾಡಿ ಮೈಲೇಜ್ ಕೊಡ್ತೈತಿ.
ಏ ಹಾಕಿ ಮಾತಾಡ್ಬೇಡ, ಡಬಲ್ ಮೀನಿಂಗ್. ನಾ ಹಾಕಿನಿ ಪ್ಲಾನಿಂಗ್, ಒಂದ್ ಕೊಡಬಾರ್ದ ಕೊಟ್ನಿ ಅಂದ್ರ ಆಕೈತಿ ತಲಿ ಶೈನಿಂಗ್.
ಹೋಗ್ಲಿ ಬಿಡ ಬಂಗಾರಿ, ಹತ್ತು ಬಾಯಿ ರೈತನ ಜೋಡಿ ಎತ್ತಿನ ಅಂಬಾರಿ. ಅಂದಂಗ ನನ್ನ ಹೆಸರು ಹೇಳ್ತೀನಿ ಕೇಳ, ಸುಂದ್ರಿ, ಬದಾಮಿ ಸುಂದ್ರಿ. ಅಂಟಿಗಳೆಲ್ಲ ಬರ್ಮ್ಯಾ ಅಂತ ಕರೀತಾರ, ಮುದುಕರು ಅಂಕಲ್ಗಳೆಲ್ಲ ಬರ್ಮಪ್ಪ ಬಹು ದೂರ ಅಂತ ಕರೀತಾರ. ಅದ್ರಾಗ ನಿಮ್ಮಂತ ಹರೇದ ಬದಾಮಿ ಪೋರಿಗಳ ಬರ್ಮು ಬರ್ಮು ಮಾಮ ಮಾಮ ಅಂತೆಲ್ಲ ಕರೀತಾರ.
ನಾನು ರಂಗೇಗೌಡ್ರ ಮನ್ಯಾಗ ಕಾರ್ಕುಂಕಿ ಕೆಲಸ ಮಾಡ್ತಾನಲ್ಲ, ಜುಬೇರ್ ಶೆಟ್ಟಿ ಮಗಳ.
ಆ, ನೀ ಬೋಳಿನ ಮಗಳೇನ? ನಮ್ಮ ಇವ ನಿಮ್ ಶೆಟ್ರ ಅವ್ ನಮ್ಮ ಊರಾಗ ಬೋಳ ಅಂತಾರ, ಅದಕ್ ಬೋಳಿನ ಮಗಳೇನಂತ ಕೇಳಿದ್ನಿ.
ತಪ್ಪು ತಿಳ್ಕೊಬೇಡ ಹುಡುಗಿ, ನಿಮ್ಮಪ್ಪಗ ನಮ್ಮೂರಾಗ ಬೋಳ ಅಂತ ಕರೀತಾರ, ಅದಕ್ಕ ಹಂಗ ಕರಿಯೋಗಾದತ್ತ. ಬರ್ಮು ವೈನ್ಸ್ ಬಸಂತಿ, ನಮ್ಮಿಬ್ಬರ ಜೋಡಿ ಹೆಸರು ಐತಿ ಹುಡುಗಿ, ಹೊಡೆದಂಗ ಸಿಕ್ಕ ಕಣ್ಣಾಗ ಕೊಡಬೇಡ ನೀ ಲುಕ್ಕ, ನನ್ನ ದೇಹ ಐತಿ ಮೊದಲ ಕೆಬ್ಬಿಣದಂತ ಉಕ್ಕ, ಎಲ್ಲಿ ಹರಿದೈತ್ ತೋರ್ಸ ನಿಂದ ನೋಟ್ ಬುಕ್, ಆ ಬರೇ ತೋರಸ, ಒಟ್ಟ ಹಿಡಬೇಡ.
ನೋಡಿಲ್ಲ ಹೆಂಗ ಇರ್ತೈತಿ ನೋಡ್ರಿ, ನೋಡ್ ಸ್ವಲ್ಪ
ವಾ ಅದು ಒಟ್ಟ ಮುಟ್ಟಬೇಡ. ಮ್ಯಾಗಿಂದ ಅಷ್ಟು ಚಂದ ಐತಂದ್ರ ಇನ್ನು ಈಕಿಂದ ಒಳಗಿನ ಪೇಜ್ಗಳು ಹೆಂಗಿರ್ಬಹುದ್ರಿ?
ಹೆಂಗಿರ್ತೈತಿ ನೋಟ್ ಪುಸ್ತಕ. ಎಲ್ಲಾರ್ದು ಹೆಂಗಿರ್ತೈತಿ ಹಂಗ ಇರ್ತೈತಿ.
ಅದಂತೂ ಖರೆ ಬಿಡವ. ಸೈಜ್ ಒಳಗ ಒಂದ್ ಸ್ವಲ್ಪ ದೊಡ್ಡ ಸಣ್ಣ ಇರ್ತಾವ. ನೂರು ಪೇಜಿಂದ ಸಣ್ಣದ್ ಇರ್ತೈತಿ, ನೀನು ನೂರು ಪೇಜಿಂದ ಇನ್ನೂರು ಪೇಜಿಂದ ದೊಡ್ಡದ್ ಇರ್ತೈತಿ.
ನೋಡ್ರಿ, ನಾನು ಹತ್ತನೇ ಕ್ಲಾಸ್ ಕಲಿಯುವಾಗ ಸಣ್ಣ ಪುಸ್ತಕ ಇತ್ರಿ, ಸಣ್ಣ ವಿಷಯಗಳು ಇದ್ದು ರೀ. ಈಗ ನಾ ಸೆಕೆಂಡ್ ಪಿ ಯು ಸಿ ರೀ, ದೊಡ್ಡ ಪುಸ್ತಕ ರೀ, ದೊಡ್ಡ ದೊಡ್ಡ ವಿಷಯಗಳು ಇರ್ತಾವ್ರಿ.
ವಾ, ಮ್ಯಾಗಿಂದ ಮಸ್ತ್ ಐತ್ರಿ. ಇನ್ನು ನಿಮ್ಮ ನೋಟ್ಬುಕ್ದಾಗ ಯಾವ ಮಾವನು ಪೆನ್ನಿಲೆ ಬರ್ದೇ ಇಲ್ಲಲ್ರಿ.
ದೋಸ್ತ, ಇನ್ನು ಯಾರ ಕೈಯಾಗೂ ಕೊಟ್ಟಿಲ್ಲ ನಾ ಬರ್ಯಾಕ ಪೆನ್ನಿನ.
ನೀವು ನನಗೊಂದು ಚಾನ್ಸ್ ಕೊಟ್ಟು ನೋಡ್ರಿ. ನಿಮ್ಮ ನೋಟ್ಬುಕ್ ನಡುವಿನ ಪೇಜ್ ಒಳಗ ನನ್ನ ಪೆನ್ನಿಲೆ ಅಯ್ಯೇ ಅಹಬಿ ಹಸಿ ಅಡಿಸಿ ಅಂತ ಬರದ್ರ ನಿಂದ ನೋಟ್ಬುಕ್ ನಡುವಿನ ಪೇಜ್ ಐತ್ಲ, ಅದ ತುಂಬಿ ಹೋಗತ್ತ.
ನಮ್ ನೋಟ್ಬುಕ್ ಫ್ರೆಶ್ ಐತ್ರಿ, ಇನ್ನು ಯಾರ ಕೈಯಾಗ ಕೊಟ್ಟಿಲ್ಲ ಬರ್ಯಾಕ ಚಾನ್ಸ್.
ನೋಡಿದ್ರೆ ಗೊತ್ತಾಕೈತಿ ಫ್ರೆಶ್ ಐತಿ, ಇನ್ನು ಒಂದು ಪೇಜ್ ಬೆಂಡ ಆಗಿಲ್ಲ. ನನಗೊಂದ್ ಚಾನ್ಸ್ ಕೊಟ್ಟು ನೋಡ್ರಿ.
ಹಂಗೆಲ್ಲ ಕೊಡಂಗಿಲ್ಲ ಚಾನ್ಸ್.
ಕೊಡ್ಬೇಕ ಹುಡುಗಿ, ಕೊಡ್ಬೇಕ. ನಮ್ಮ ಅಂತವ್ರಿಗ ಹರೇದ್ ಹುಡುಗರಿಗೆ ಚಾನ್ಸ್ ಕೊಡ್ಲಿಲ್ಲ ಅಂದ್ರ ನಮ್ ಸಂಧ್ಯಾ ಡೋಗ್ರ ಅಂತವ್ರಿಗೆ ಕೊಡ್ತೀಯನ? ಅವ್ರ ಕೈಯ ಅವ್ರ ಕೈಯಾಗ ಸಿಕ್ಕಿ ಅಂದ್ರ ನಿನ್ನ ಗಡಿಗೆ ಕಣಲ ಅನಸ್ತಾನ ನಮ್ಮ ಮುದಕ. ಬಾ ವಯಸ್ಸಾದ್ರು ಭಾಳ ರೊಚ್ಚಿಗೆದ್ದಾನ, ಸಿಗ್ಬಾರ್ದು ಸಿಕ್ಕರ ಗಿಂಡಿ ಕಣಲ.
ಇದು ಹಾಸಾರಿ, ಹಗರ್ ಇಲ್ರಿ. ಹಗರ್ ಬಿಟ್ಟಂಗೆಲ್ಲ ನಡ್ದಾಗ ಬಂದ್ ಸೇರಕತೈತಿ.
ಒಮ್ಮೆ ಚಾನ್ಸ್ ಕೊಟ್ಟು ನೋಡ ಬಸಂತಿ, ನಿನಗ್ ಬರಸ್ತೀನಿ ಮೂಡ ಹಕ್ಕಿ ಸೇರಿದಂಗ ಗೂಡ, ಮನ ಮೆಚ್ಚಿದ ಹುಡುಗಿ ನುಡಿಸೊಂದು ಪ್ರೀತಿಯ ಹಾಡ.
ಮತ್ ಯಾಕ ತಡ?
ನಮ್ ಕಾಕ ಒಬ್ಬ ಬರ್ತೀನಿ ಅಂದಾನ, ಅದಕ್ಕ ತಡ ಆಗೈತಿ. ನಮ್ ಭೀಮ್ಸಿ ಕಾಕ
ಭೀಮ್ಸಿ ಕಾಕಾರ ಯಾರು ಬರ್ಲಿ, ಎಬ್ಸ ಎಬ್ಸ.
ಬಗ್ಗಿದ್ರ ಬಾಯಾಗ, ಎದ್ರ ಎದಿಗ. ಕೊಳ್ಳಾನ್ ಚೈನ ಹುಡುಗಿ, ಕೊಳ್ಳಾನ್ ಚೈನ ತಪ್ಪು ತಿಳ್ಕೋಬೇಡ. ಕೊಳ್ಳಾನ್ ಚೈನ ಬಗ್ಗಿದ್ರ ಎದಿಗ್ ಬರ್ತೈತಿ, ಎದ್ರ ಎದ್ರ ಎದಿಗ್ ಬರ್ತೈತಿ, ಬಗ್ಗಿದ್ರ ಬಾಯಿಗ ಬರ್ತೈತ್ಲ. ಎಲ್ಲಾರು ನಮ್ಮ ಊರಾಗ ಬೆಳಿಗ್ಗೆ ಎದ್ದ ತಕ್ಷಣ ನಮ್ ಕಾಕಾನ ಬಿಳಿ ರಸನ ಹಾಕೋತಾರ. ಏನ್ ಗೊತ್ತೇನ? ಕೋಲ್ಗೇಟ ನಮ್ ಕಾಕನ್ ಭಾರಿ ಸ್ಪೆಷಲ್ ಐತಿ. ದಿನ ಎದ್ದ ತಕ್ಷಣ ಊರಾಗ ಅವಂದ ಇಟ್ಕೋತಾರ.
ಏ ಊರಾಗ ಅನ್ನತಾರ ಗಂಗಾ ತಿಂಡಿಯ ಡ್ರೈವರ. ಏ ಊರಾಗ, ಹೇ ಊರಾಗ ಅನ್ನತಾರ ಶಿವಗ ತಿಂಡಿಯ ಡ್ರೈವರ.
ಕ್ವಾಟರ ಕುಡದ ಬಂದಾನ.
ಊರಾಗ ಅನ್ನತಾರ ಶಿವಗ ತಿಂಡಿಯ ಡ್ರೈವರ. ಚಿತ್ತಳ ಊರಾಗ ಹುಡುಗಿ ನಿನ್ನಂಗಲಿಲ್ಲ ಯಾರ. ಚಿತ್ತಳ ಊರಾಗ ಹುಡುಗಿ ತಿಂಡಿಯ ಯಾರ. ತಲಿಯ ಕೆಡಿಸೀದಿ ಹುಡುಗಿ ಕಲ್ಯಾಣ ಸೊಂಟ. ತಲಿಯ ಕೆಡಿಸೀದಿ ಹುಡುಗಿ ಕಲ್ಯಾಣ ನಿನ್ನ ಸೊಂಟ. ಎಬ್ಬಿ ಜಬಿಸಿ ಕೊಟ್ಟಾರ ಹುಡುಗಿ ಸಿಗುತ್ತಾವ ನಿನ್ನ ಡಪ್ಪ. ಎಬ್ಬಿ ಜಬಿಸಿ ಕೊಟ್ಟಾರ ಹುಡುಗಿ ಸಿಗುತ್ತಾವ ನಿನ್ನ ಡಪ್ಪ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಅರೆ ನೋಡಿ ನಗಬ್ಯಾಡ, ಸುಮ್ಮ ಹೋಗಬ್ಯಾಡ ಬಂದ ಹೊತ್ತನಿ. ನೋಡಿ ನಗಬ್ಯಾಡ, ಸುಮ್ಮ ಬಂದ ಹತ್ತ ನನ್ನ ಗಾಡಿ. ಅರೆ ನೋಡಿ ನಗಬ್ಯಾಡ, ಸುಮ್ಮ ಬಂದ ಹತ್ತ ನಮ್ಮ ಗಾಡಿ. ಗಾಡಿಯ ಹಾರಾಣ ಹೊಡೆದರ ಹೊಳಿತೈತಿ ಪಾವ ಪಾವ. ಹುಡುಗಿ ಗಾಡಿಯ ಹಾರಾಣ ಹೊಡೆದರ ಸಿಗತೈತಿ ನಿನ್ನ ಟ್ರಕ್ಕ. ಊರಾಗ ಹೇಳತಾರ ಹುಡುಗಿ ತಿಂಡಿಯ ಡ್ರೈವರ. ಊರಾಗ ಹೇಳತಾರ ಹುಡುಗಿ ತಿಂಡಿಯ ಡ್ರೈವರ. ಗಲ್ಲದ ಒಂದ ಡಿಂಪಲ ಗೆಳತಿ ತಲಿಯ ಕೆಡಸೈತಿ. ನಿನ್ನ ಗಲ್ಲದ ಒಂದ ಡಿಂಪಲ ಹುಡುಗಿ ತಲೆಯ ಕೆಡಸೈತಿ. ಏನಾದ್ರೂ ನಾವು ಮೆರಿಬೇಕ, ಊರ ತುಂಬ ಎಲ್ಲಾರು ಉರಿಬೇಕ. ಏನಾದ್ರೂ ಮೆರಿಬೇಕ, ಊರ ತುಂಬ ಎಲ್ಲಾರು ಉರಿಬೇಕ. ನಮ್ಮ ಜೋಡಿ ನೋಡಿರು ಎದು ಕೂಡ ಸೈಡ ಸರಿಬೇಕ. ಹುಡುಗಿ ನಮ್ಮ ಜೋಡಿ ನೋಡಿರು ಎಲ್ಲಾರು ಸೈಡ ಸರಿಬೇಕ. ಊರಾಗ ಹೇಳತಾರ ಹುಡುಗಿ ಸಿಂಧಿಯ ಡ್ರೈವರ. ಊರಾಗ ಹೇಳತಾರ ಹುಡುಗಿ ಸಿಂಧಿಯ ಡ್ರೈವರ.
गाड़ी कितनी भी नवा रहे तो साइलेंसर काला ही रहेगा। ये गाड़ी का बात नहीं बा, छोकरी का बात है, छोकरी का। ಗಿಡ್ಡಿ ಗಾಡಿ ಎಷ್ಟ ಹೊಸಾದಿದ್ರು ಹೊಡ್ಯಾವ ಸರ್ವಿಸ್ದಾವ ಇರ್ಬೇಕ. ಗಾಡಿ ಹೊಸಾದಿದ್ರು ಆಮೇಲೆ ಮೈಲೇಜ್ ಕೊಡಂಗಿಲ್ಲ, ಬರೀ ಹುಗಿನ ಬಿಡ್ತೈತಿ ಕರೀದ, ಹೌದಿಲ್ಲ ಗಿಡ್ಡಿ? ಇನ್ನೊಂದು ಗಿಂಡಿ ಖಣಲ್ ಅನ್ಸುನು
ಎಬ್ಸುನು.
ಜಾಡ್ಸುನ ಓ ತಮ್ಮ, ಅಷ್ಟಾಗ ಮುಗೀತ?
ಹ್ಞೂ. ಇಲ್ಲ, ಇನ್ನ ಐತಿ.
ಒಂದ್ ಲೀಟರ್ ಆಯಿಲ್ ತಂದ್ ಹಾಕ್ರಪ್ಪ ಗಾಡ್ಯಾಗ. ಆಯಿಲ್ ಹೋಗಿ ಗಾಡಿ ಕಚ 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 ಅನ್ನತೈತಿ. ಮುಗೀತು, ಜಾಡ್ಸುನ್ರಿ. ಬಸಂತಿ, ಜಾಡ್ಸುನು ಏನ್ ಹೋಗುನ್ರಿ? ಹೋಗಿ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಸಳ ಧೂಳ. ಹೌದು ಶಿವ ಮಾಮ ಅಂದಾಳ ಇವತ್ತ, ಅವತ್ತ ಕೊಟ್ಟಾಳ ಒಂದ ಕಿಸ. ಒಡಿಯಣ್ಣ.
ಕುಣಿತಾಳು ಕುಣಿತಾಳ, ನೆಲಕ ಕಾಲ್ ಹಾಕದಂಗ ಕುಣಿತಾಳ. ಜಿಗಿತಾಳು ಈಕೆ ಜಿಗಿತಾಳ, ಜಿಂಕಿ ತೆಗದಂಗ ಜಿಗಿತಾಳ. ಪೌಡಾರಲಿ ಅಂತ ಪೌಡಾರ, ಕಡಂಬೋಡ ಆಟ ನಮ್ಮ ಹುಡುಗರ. ಹೊಡಿ ಕರಂಬೋಡ ಆಟ ನಮ್ಮ ಹುಡುಗರ. ಪೌಡಾರಲಿ ಅಂತ ಪೌಡಾರ, ಕರಂಬೋಡ ಆಟ ನಮ್ಮ ಹುಡುಗರ. ಪೌಡಾರಲಿ ಅಂತ ಪೌಡಾರ, ಕರಂಬೋಡ ಆಟ ನಮ್ಮ ಹುಡುಗರ. ಮೇಕಪ್ ಮಾಡಕೊಂಡ ಮಾಡತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ. ಮೇಕಪ್ ಮಾಡಕೊಂಡ ಮಾಡತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ.
ಗಿಡ್ಡಿ, ಏನ್ ಮಾಡೋನ್ರಿ? ಅವ್ರ ಕಾಲ್ ಮರಿತು ಅಂದ್ರು ನಡಿತೈತ್ರಿ. ನಾವ್ ಏನ್ ಮಾಡೋನು? ಇಲ್ಲಿ ಗುದ್ದಾಡೋನು, ಹಿಂದೆ ಹೋಗಿ ಗುದ್ದಾಡೋನು. ಬಸಂತಿ, ಬರ್ಲಾ? ಇ- ಇಲ್ಲೇ ಇರ್ತಿ. ಹಿಂದೆ ನಮ್ ಗೋಕುಲ್ ಕಾಕ ಬರ್ತಾನ ಬರ್ತಾನ ಆ ಬರ್ತಾನ.
ಬರ್ಲಿ.
ಬರ್ತಾನ.
ಬರ್ಲಿ.
ಗಿಂಡಿ ಕಣ್ಣಲ್ಲಿ ಅನಸ್ತಾನ.
ಅವಂದು ಅನಸ್ತೀವಿ.
ಅವಂದೇನ್ ಅನ್ನಂಗಿಲ್ಲ, ಯಾಕಂದ್ರ ಅವ್ರ ಹಳೆಯ ಮಲ್ಲ ಕಳ್ಸಾತ. ನಾವು ಮಲ್ಲ ಛತ್ರಗುಡ್ಡಿ ಮಲ್ಲಾಗ ಅವಂದ ಏನಾಗುದಿಲ್ಲ. ಹಿಂದ ಬರ್ತಾನ ಚನ್ನಾಪುರ ತಾಂಡೆ ಹಮ್ಮೀರ ಗುಮ್ಮತಾನ ಅವ. ಈಗ ಏನು ಮಾಡತಿ, ಏನು ಮಾಡತಿ, ಏನು ಮಾಡತಿ?
ನಾವು ಗುಮ್ತೀವಿ.
ಅವನ ಇಂಜೆಕ್ಷನ್ ಐತಿ. ಬಸಂತ್ಯ, ಬರ್ಲೆ?
ಹೋಗ್ ಬಾ.
ಬಾಯ್.
ಆಶೀರ್ವಾದ ಆಗ್ಲಿ.
ಬಾಯ್ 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 ಬಾಯ್.
ಬಾಯ್ ಬಾಯ್.
ನಡಿ, ಗುದ್ದಾಡೋಣ.